ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿಯವರೆಗೆ ನಾನು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ವಿಡಿಯೋಗಳನ್ನು ನೋಡಿ ಅದರ ಮುಂದಿನ ವಿಡಿಯೋಗಳು ಈಗ ರೇಖಾಗಣಿತದಲ್ಲಿ ಕೋನಗಳು ಪಾರ್ಟ್ ಬಿ ಕೋನಗಳ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ನೀವು ಇದನ್ನು ಸ್ವಲ್ಪ ನೋಡಿ, ನೋಡ್ತಾ ನೋಡ್ತಾ ಹಾಗೆ ಒಂದು ಚಿಕ್ಕದಾದ ನೋಟ್ಸನ್ನು ಮಾಡಿಕೊಂಡ್ರೆ ಒಳ್ಳೆಯದು, ಮಾಡ್ಕೊತ ಹೋಗಿ ಅಂತ ಹೇಳ್ತಾ ಈಗ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಇದನ್ನು ನಾನು ಲೇಟ್ ಆಗ್ತದೆ ಅಂತ ನಾನು ಮೊದಲೇ ಬರೆದಿಟ್ಟಿದ್ದೀನಿ, ಬರೆದಿಟ್ಟು ಇವಾಗ ಹೇಳ್ತಾ ಇದ್ದೀನಿ. ಇದನ್ನು ನೋಡ್ಕೊತ ಹೋಗಿ, ಇದು ತುಂಬ ಇಂಪಾರ್ಟೆಂಟ್ ಇರುವಂಥ ವಿಷಯ, ಇದು ಎಲ್ಲರಿಗೂ ಉಪಯೋಗ ಆಗುವಂಥ ವಿಷಯ ಇದೆ. ನೋಡಿ, ಕೋನ ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳ ಅಥವಾ ಎರಡು ರೇಖಾ ಖಂಡಗಳ ನಡುವಿನ ಅಳತೆಯನ್ನು ಕೋನ ಎಂದು ಕರೆಯುತ್ತೇವೆ. ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳ ಅಥವಾ ಎರಡು ರೇಖಾಖಂಡಗಳ ನಡುವಿನ ಅಳತೆಯನ್ನು ಕೋನ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಈ ಥರ ಇದು ಬಿಂದು, ಈ ಬಿಂದುಗೆ ಓ ಅಂತ ಗುರುತ ಮಾಡಿದ್ದೇನೆ. ಇದು ಒಂದು ಕಿರಣ, ಇದು ಒಂದು ಕಿರಣ, ಎ ಬಿ ಇವೆರಡು ಸಾಮಾನ್ಯ ಬಿಂದುವಿನಿಂದ ಹೊರಟಂಥ ಎರಡು ಖಂಡಗಳ ನಡುವಿನ ಈ ನಡುವಿನ ಅಳತೆಯನ್ನು ನಾವು ಏನಂತ ಕರಿತೇವೆ? ಕೋನ ಅಂತ ಕರಿತೇವೆ. ನೋಡಿ, ಈ ಥರ ಇಲ್ಲಿ ಅಥವಾ ಇಲ್ಲಿ ಅದೇ ಥರ ಇದೆ, ಸಾಮಾನ್ಯ ಎ ಬಿ ಓ ಈ ಥರ ಕೊಟ್ಟಿದ್ದೀನಿ. ಇದ್ರಾಗಿರುವಂಥ ನಡುವಿಂದು ಇದು ಏನಂತ ಕರಿತೇವೆ ಅಂದರೆ ಕೋನ ಅಂತ ಕರಿತೇವೆ. ನೋಡಿ, ಸಾಮಾನ್ಯ ಬಿಂದುವನ್ನು ಶೃಂಗಬಿಂದು ಎಂದು, ಎರಡು ಕಿರಣಗಳನ್ನು ಬಾಹುಗಳೆಂದು ಕರೆಯುತ್ತೇವೆ. ಇದು ಶೃಂಗಬಿಂದು, ಇವೆರಡು ಬಾಹುಗಳು ಅಂತ ಕರಿತೇವೆ. ನೋಡಿ, ಸಾಮಾನ್ಯ ಬಿಂದುವನ್ನು ಶೃಂಗಬಿಂದು ಎಂದು, ಎರಡು ಕಿರಣಗಳನ್ನು ಬಾಹುಗಳೆಂದು ಕರೆಯುತ್ತೇವೆ. ಓಕೆನಾ? ಇಲ್ಲಿ ಸೂಚನೆ ಇದೆ ನೋಡಿ, ಸೂಚನೆ ಕೋನವನ್ನು ಸೂಚಿಸಲು ಏನು ಅಂತ ಸಿಂಬಾಲನ್ನು ಕೊಡ್ತೇವೆ, ಸೂಚನೆಯನ್ನು ಕೊಡ್ತೇವೆ. ಅದಕ್ಕೆ ಒಂದು ಮಾರ್ಕ್ ಇರ್ತದೆ. ಯಾವ ಥರ ಅಂದರೆ ಕೋನವನ್ನು ಸೂಚಿಸಲು ಈ ಥರ ಇದು ಇದೆಯಲ್ಲ, ಇದು ಈ ಸಂಕೇತವನ್ನು ನಾವು ಉಪಯೋಗಿಸುತ್ತೇವೆ. ಈ ಸಂಕೇತವನ್ನು ನಾವು ಉಪಯೋಗಿಸ್ತೇವೆ. ಇದಕ್ಕೆ ಕೋನ ಅಂತ ಕರಿತೇವೆ. ನೋಡಿ, ಇಲ್ಲಿ ಎರಡು ಕೋನವನ್ನು ಹೆಸರಿಸಿದಾಗ ಯಾವಾಗಲೂ ಶೃಂಗಬಿಂದುವನ್ನು ಮಧ್ಯದಲ್ಲಿ ಬರೆಯಬೇಕು. ಶೃಂಗಬಿಂದುವನ್ನು ಮಧ್ಯದಲ್ಲಿ ಬರೆಯಬೇಕು.
ಈ ಶೃಂಗ ಬಿಂದು ಇರ್ತದಲ್ಲ, ಇದು ಕೋನ. ಈ ಕೋನದಲ್ಲಿ ಶೃಂಗಬಿಂದು ಎಲ್ಲಿ ಇರ್ತದೆ ಅಂದರೆ ಇದು ನಡುಮಧ್ಯ, ಇಲ್ಲಿ ನಡುಮಧ್ಯದಲ್ಲಿ ಇರ್ತದೆ ಅಂತ ಬರಿಬೇಕು ನೋಡಿ. ಕೋನವನ್ನು ಕೋನ ಮಾಪಕದಿಂದ ಡಿಗ್ರಿಗಳಲ್ಲಿ ಅಳೆಯುತ್ತಾರೆ. ಕೋನವನ್ನು ಏನು ಮಾಡ್ತಾರೆ, ನಾವು ಏನೋ ಒಂದು ಕೈ ಬರಹದಿಂದ ಈ ಥರ ಏನೋ ಬರಿತೇವೆ ಈ ಥರ. ಆದರೆ ಇದನ್ನು ಕೋನವನ್ನು ಕೋನ ಮಾಪಕದಿಂದ ಡಿಗ್ರಿಗಳಲ್ಲಿ ಅಳೆಯುತ್ತಾರೆ. ಅಳತೆ ಮಾಡಿದಾಗೆ ಅದರದ್ದು ಅಳತೆ ನಮಗೆ ಸಿಗುತ್ತದೆ ನೋಡಿ. ಸುಮ್ಮನೆ ನಾವು ಹೇಗೆ ಬೇಕೋ ಹಾಗೆ ಬರೆದ್ರೆ ಅದು ಆಗಲ್ಲ. ಮುಂದೆ ಮುಂದೆ ಅದು ಹೋದಾಗೆ ಯಾವ ಥರ ಅಳಿಬೇಕು, ಏನು ಮಾಡಬೇಕು ಎಲ್ಲ ಅದರಲ್ಲಿ ನಾನು ಹೇಳ್ಕೊಡ್ತೇನೆ. ಈಗ ಸಿಂಪಲ್ಲಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಇಲ್ಲಿ ಎರಡು ಕೋನಗಳ ಪ್ರಕಾರಗಳು ಇದ್ದಾವೆ ನೋಡಿ. ತುಂಬ ಪ್ರಕಾರಗಳಿದ್ದಾವೆ, ಒಂದು ಅಲ್ಲ ಎರಡು ಅಲ್ಲ, ತುಂಬ 10ರಿಂದ 15 ಪ್ರಕಾರಗಳಿದ್ದಾವೆ. ನಿಮಗೆ ಹೇಳ್ತಾ ಹೇಳ್ತಾ ಹೋಗ್ತೇನೆ. ನೀವು ಅದೇ ಥರ ನೋಡ್ತಾ ನೋಟ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇದನ್ನು ಪದೇ ಪದೇ ಇದನ್ನು ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗ್ತದೆ. ಇಲ್ಲಿ ನೋಡಿ, ಇದು ಒಂದು ಬಿಂದು ಅಂತ ಇಟ್ಕೋಬೇಕು. ಇದಕ್ಕೆ ಬಿಂದುವಿಗೆ ನಾನು ಓ ಅಂತ ಗುರುತಿಸಿದ್ದೀನಿ. ಇದು ಒಂದು ರೇಖೆ ನೋಡಿ ಹೋಗ್ತಾ ಇದೆ. ಇದಕ್ಕೆ ನಾವು ಎ ಅಂತ ಗುರುತಿಸಿದ್ದೇವೆ. ಇಲ್ಲಿ ಶೂನ್ಯ ಕೋನ, ಶೂನ್ಯ ಕೋನ ಏನಂತ ಅಂದರೆ ಶೂನ್ಯ ಕೋನ, ಲಘು ಕೋನ, ಲಂಬ ಕೋನ, ಅಲ್ಲಿ ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನ, ಪೂರಕ ಕೋನಗಳು ಮುಂದೆ ಇದ್ದಾವೆ, ತುಂಬ ಇದ್ದಾವೆ. ಈ ಸದ್ಯ ನಾನು ಇಲ್ಲಿ ಬರ್ಕೊಂಡಿದ್ದೀನಿ, ಆಲ್ರೆಡಿ ಬರೆದಿಟ್ಟಿದ್ದೀನಿ, ನಿಮಗೆ ಹೇಳ್ತಾ ಹೋಗ್ತೇನೆ. ಶೂನ್ಯ ಕೋನ ಎಂದರೆ ಏನು ಅಂದರೆ 0 ಡಿಗ್ರಿಗೆ ಸಮನಾದ ಕೋನವನ್ನು ಶೂನ್ಯ ಕೋನ ಎಂದು ಕರೆಯುತ್ತೇವೆ. 0 ಡಿಗ್ರಿ ಇಲ್ಲಿ ಇದೆ ಅಲ್ವಾ, ಇದು ಇಲ್ಲಿ ಇದು ಬಿಂದು, ಈ ಬಿಂದುವಿಂದ ಇದು ಒಂದು ರೇಖೆ ಹೋಗಿದೆ. ಈ ರೇಖೆಗೆ ನಾವು ಏನು ಅಂತೂ ಅಳಿಲಿಕ್ಕೆ ಆಗ್ತದೆ, ಇಲ್ಲಿ ಡಿಗ್ರಿ ಸಿಗೋಲ್ಲ ನಮಗೆ, ರೇಖೆ ಮಾತ್ರ ಸಿಗ್ತದೆ. ಇಲ್ಲಿ ಒಂದು ಸ್ವಲ್ಪ ವಾಶ್ ಇತ್ತು ಅಂದರೆ ಇನ್ನೊಂದು ನಮಗೆ ಕೋಣ ಥರ ಇದ್ದರೆ ಸಿಗ್ತದೆ. ಇಲ್ಲಿ ಕೋಣಿಲ್ಲ, ಇದು ಓನ್ಲಿ ಒನ್ ಒಂದು ಖಂಡ ಇದೆ, ರೇಖೆ ಹೋಗಿದೆ. ಇದು ಇಲ್ಲಿ ನಮಗೆ ಏನು ಸಿಗಲ್ಲ, ಡಿಗ್ರಿ ಸಿಗಲ್ಲ ನೋಡಿ. ಅದಕ್ಕೆ ಇದಕ್ಕೆ ಶೂನ್ಯ ಕೋನ ಅಂತ ಕರಿತೇವೆ ನಾವು, ಶೂನ್ಯ ಕೋನ ಅಂತ ಕರಿತೇವೆ. ಇಲ್ಲಿ ಬಿ ಇದಾಗ ಏನಿದೆ ಅದು ಎ ಪಾರ್ಟು, ಇಲ್ಲಿ ಬಿ ಇದೆ ನೋಡಿ. ಲಘು ಕೋನ, ಲಘು ಕೋನ ಯಾವ ಥರ ಇರ್ತದೆ? 0 ಡಿಗ್ರಿಗಿಂತ ಹೆಚ್ಚು, 0 ಡಿಗ್ರಿಗಿಂತ ಹೆಚ್ಚು ಮತ್ತು 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎಂದು ಕರೆಯುತ್ತೇವೆ. ಲಘು ಕೋನ ಅಂದರೆ 0 ಡಿಗ್ರಿ, ಇಲ್ಲಿ 0 ಇದೆಯಲ್ಲ, ಇದಕ್ಕಿಂತ ಹೆಚ್ಚು ಇರಬೇಕು, ಮತ್ತು 90 ಡಿಗ್ರಿಗಿಂತ ಕಡಿಮೆ ಇರಬೇಕು. 90 ಅಂದರೆ ಲಂಬಕೋನ ಆಗ್ತದೆ. ಅದು 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ಲಘು ಕೋನ ಅಂತ ಕರಿತೇವೆ. ಇಲ್ಲಿ ಇದೆ ನೋಡಿ, ಇದು ಕೆಳಗಿಂದು ಲಂಬಕೋನದ ಒಂದು ರೇಖೆ ಇದೆ, ಆದರೆ ಇದು ಲಂಬಕೋನ ಆಗಿಲ್ಲ, ಓರೆಯಾಗಿದೆ, ಓರೆಯಾಗಿದೆ. ಇದು ಸ್ಟ್ರೇಟಾಗಿ ಇದ್ದರೆ ನಾವು ಲಂಬಕೋನ ಅಂತ ಹೇಳ್ಬೋದಿತ್ತು. ಇದು ಓರೆಯಾಗಿದೆ, ಇದರ ಅಳತೆ 30 ಡಿಗ್ರಿ ಇದೆ. 30 ಡಿಗ್ರಿ ಅಂದರೆ ಇದಕ್ಕೆ ಏನಂತ ಕರಿತೇವೆ ಅಂದರೆ ನಾವು ಲಘು ಕೋನ ಅಂತ ಕರಿತೇವೆ. ಇಲ್ಲಿ 0 ಡಿಗ್ರಿಗಿಂತ ಹೆಚ್ಚಿರಬೇಕು ಮತ್ತು 90 ಡಿಗ್ರಿಗಿಂತನೂ ಕಡಿಮೆ ಇರಬೇಕು. ಇದಕ್ಕೆ ನಾವು ಲಘು ಅಂತ ಕರಿತೀವಿ, ಲಘು. ಓಕೆನಾ? ನೆಕ್ಸ್ಟು ಇಲ್ಲಿ ಸಿದಾಗೆ ಏನಿದೆ, ಇದು ಯಾವ ಥರ ಇದೆ ನಿಮಗೆ ಗೊತ್ತಿರಬೇಕು. ಇದಕ್ಕೆ ನಾವು ಲಂಬಕೋನ ಅಂತ ಕರಿತೇವೆ. ಈ ಸಿಂಬಾಲ್ ಇದ್ದಿದ್ದನ್ನು ಲಂಬಕೋನ ಅಂತ ಕರಿತೇವೆ. ನೋಡಿ ಇಲ್ಲಿ ಲಂಬಕೋನ, ಲಂಬಕೋನ ಅಥವಾ ಸಮಕೋನ ಅಂತ ಕೂಡ ಕರಿತೇವೆ. ಲಂಬಕೋನ ಅಥವಾ ಸಮಕೋನ ಅಂತ ಕೂಡ ಕರಿತೇವೆ. ಲಂಬಕೋನ ಏನಿರ್ತದೆ ಅಂದರೆ 90 ಡಿಗ್ರಿಗೆ ಸಮನಾದ ಕೋನವನ್ನು ಲಂಬಕೋನ ಎಂದು ಕರೆಯುತ್ತೇವೆ. 90 ಡಿಗ್ರಿಗೆ ಸಮವಾಗಿರಬೇಕು, ಇದು ಹೆಚ್ಚು ಇರಬಾರ್ದು, ಕಡಿಮೆ ಇರಬಾರ್ದು. ಸ್ಟ್ರೇಟಾಗಿ 90 ಡಿಗ್ರಿ ಇದ್ರೇ ಇದಕ್ಕೆ ಲಂಬ ಅಂತ ಕರಿತೇವೆ. ನೋಡಿ ಇದು ಒಂದು ಲೈನು, ಇದು ಒಂದು ಲೈನು, ಇದು ಒಂದು ಲೈನು, ಇದು ಚೌಕ ಆಕಾರದೊಳಗೆ ಬರ್ತದೆ. ಈಗ ನೋಡಿ ಇದರ ಅಪೋಸಿಟ್ ಎರಡು ಕೊಟ್ಟರೆ ಇದು ಚೌಕ ಆಗ್ತದೆ. ಚೌಕದೊಳಗಿಂದ ಅರ್ಧ ಇರ್ತದೆ ಅಲ್ವಾ. ಇದಕ್ಕೆ ನಾವು 90 ಡಿಗ್ರಿಯನ್ನು ಅಳತೆ ಮಾಡ್ತೇವೆ. ನಾವು PQR, PQR ಅಂದ್ರೆ ಇಂಗ್ಲೀಷ್ ಅಕ್ಷರದ ಮೊದಲ ಅಕ್ಷರಗಳನ್ನು ನಾವು ಗುರುತಿಸ್ತೇವೆ. ಇದಕ್ಕೆ ಗುರುತಿಸಲಿಕ್ಕೆ ಮೊದಲು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ ನೋಡಿ, ಆ ಥರ ಇದು ಅಳತೆಗೆ 90 ಡಿಗ್ರಿ ಇರೋದ್ರಿಂದ ಇದಕ್ಕೆ ನಾವು ಲಂಬಕೋನ ಅಂತ ಕರಿತೇವೆ. ಇಲ್ಲಿ ಡಿ ಇದು ಯಾವ ಕೋನ ಇರ್ಬೋದು ಹೇಳಿ? 110 ಇದೆ, 110 ಡಿಗ್ರಿ ಇದೆ. ಇದು ಯಾವ ಕೋನ ಇರ್ಬೋದು? ಇಲ್ಲಿ ನೋಡಿ ವಿಶಾಲ ಕೋನ, ವಿಶಾಲ ಕೋನ ಅಥವಾ ಅಧಿಕ ಕೋನ. ವಿಶಾಲ, ವಿಶಾಲ ಅಂದರೆ ದೊಡ್ಡ ಕೋನ, ಅಧಿಕ ಅಂದರೂ ಕೂಡ ದೊಡ್ಡ ಕೋನ. ಇಲ್ಲಿ 90 ಡಿಗ್ರಿಗಿಂತ ಹೆಚ್ಚು ಮತ್ತು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಅಥವಾ ಅಧಿಕ ಕೋನ ಎಂದು ಕರೆಯುತ್ತೇವೆ. ವಿಶಾಲ ಕೋನ ಅಥವಾ ಅಧಿಕ ಕೋನ ಎಂದು ಕರೆಯುತ್ತೇವೆ. ಯಾವ ಥರ ಇದೆ ನೋಡಿ, ಇದು ಒಂದು ಸ್ಟ್ರೇಟ್ ಲೈನ್ ಇದ್ದರೆ ಇದು ಲಂಬಕೋನ ಇರೋದು ಬಿಟ್ಟು ಜಾಸ್ತಿ ಆಗಿದೆ. ಲಂಬಕೋನ ಇದ್ದರೆ 90 ಇರ್ತಿತ್ತು, ಇದು ಜಾಸ್ತಿ ಆಗಿದೆ. ಅದಕ್ಕೆ ಇಲ್ಲಿ ಏನು ಹೇಳಿದ್ದಾರೆ, 90 ಡಿಗ್ರಿಗಿಂತ ಹೆಚ್ಚು ಮತ್ತು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಅಲ್ಲ ವಿಶಾಲ ಕೋನ ಎಂದು ಕರೆಯುತ್ತೇವೆ. ಈಗ ಇನ್ನೊಂದು ಇ, ಕ್ವಶನ್ ನಂಬರ್ ಇ. ಇಲ್ಲಿ ಏನಿದೆ ಅಂದರೆ ಇದು ಸರಳವಾಗಿದೆ ನೋಡಿ, ಸರಳವಾಗಿದೆ. ಇದು 180 ಡಿಗ್ರಿ ಇದೆ. ಓಕೆನಾ?
ಇಲ್ಲಿ ಸರಳ ಕೋನ ಅಂತ ಕರಿತೇವೆ, ಇದಕ್ಕೆ ಸರಳ ಕೋನ ಅಂತ ಕರಿತೇವೆ. ಓಕೆನಾ? ಸರಳ ಕೋನ. ನಾನು ಇಲ್ಲಿ ಬರೆಯೋದರಲ್ಲಿ ಇದು ಘಾಟಾಗಿದೆ, ಯಾಕಂದರೆ ನಾನು ಇದನ್ನು ಬರೆಯೋದ್ರಲ್ಲಿ ಏನಾಗಿತ್ತು, ಇದನ್ನು ನಾನು ಈ ಲೈನನ್ನು ತಗೊಂಡು ಇಲ್ಲಿ ಬರ್ಕೊಂಡಿದ್ದೆ, ಯಾಕೆಂದರೆ ನಾನು ಅರ್ಥ ಮಾಡ್ಕೊಳ್ಳೋದು ಬೇರೆ ಮಾಡಿಕೊಂಡು ಬರೆದಿದ್ದೆ. ಅದಕ್ಕೆ ನಾನು ಇದನ್ನು ಘಾಟ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀನಿ. 180 ಡಿಗ್ರಿಗೆ ಇಲ್ಲಿ ಸಮನಾಗಿರುವ ಕೋನವನ್ನು ಸರಳ ಕೋನ ಎನ್ನುವರು. ಇದು ಸರಳ ಕೋನ ಅಂದರೆ ಏನು ಅಂದರೆ ಓನ್ಲಿ ಒನ್ 180 ಡಿಗ್ರಿ ಮಾತ್ರ ಇದ್ದರೆ ಇದಕ್ಕೆ ಸರಳ ಕೋನ ಅಂತ ಕರಿತೇವೆ. ಇದು ಎಕ್ಸಾಂಪಲ್ ಇದೆ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ. 180ಗೆ ಇದೆಲ್ಲ ಕಾರ್ಟ್ ಇದೆ, ಅದೇನು ನಮಗೆ ಸಂಬಂಧ ಇಲ್ಲ. ಇಲ್ಲಿ ಸಮನಾಗಿರುವ ಕೋನವನ್ನು ಸರಳ ಕೋನ ಎನ್ನುವರು. ಓಕೆನಾ? ನೆಕ್ಸ್ಟು ಎಫ್ ಕ್ವಶನ್ ಏನಾಗಿದೆ ಅಂದರೆ, ಇದು ನಿಮಗೆ ಚಿತ್ರ ಗೊತ್ತಾಗ್ಬೋದು. ಇದು ಸರಳ, ಇದು ಒಂದು ರೇಖೆ, ಇದು ಒಂದು ರೇಖೆ. ನಮಗೆ ಈ ಕಡೆಯಿಂದ ಅಳೆಯಬಾರ್ದು, ಈ ಕಡೆಯಿಂದ ಅಳೆಯಬೇಕು ನೋಡಿ. ಈ ಕಡೆಯಿಂದ ಅಳೆದ್ರೆ ನಮಗೆ ಕಡಿಮೆ ಬರ್ತದೆ, ಈ ಕಡೆಯಿಂದ ಅಳೆದ್ರೆ ನಮಗೆ ಜಾಸ್ತಿ ಬರ್ತದೆ. ನಾವು ಈ ಥರ ಬಂದಿರೋದು ಈ ಥರ, ಇದು ಈ ಥರ ತಗೊಂಡು ಬರಬೇಕು ನೋಡಿ. ಅಳತೆ ಈ ಥರ ತಗೊಂಡು ಬರಬೇಕು. ಈ ಥರ ತಗೊಂಡು ಬಂದ್ರೇ ನಮಗೆ ಅಳಲಿಕ್ಕೆ ಆಗ್ತದೆ ನೋಡಿ. ಇದಕ್ಕೆ ಸರಳಾಧಿಕ ಕೋನ ಅಂತ ಕರಿತೇವೆ ನೋಡಿ. ಸರಳಾಧಿಕ ಕೋನ ಇಲ್ಲಿ ಇದೆ ನೋಡಿ. 180 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಹೆಚ್ಚು ಮತ್ತು 160 ಡಿಗ್ರಿಗಿಂತ ಕಡಿಮೆ, 160 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎಂದು ಕರೆಯುತ್ತೇವೆ. ಸರಳಾಧಿಕ ಕೋನ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ ಉದಾಹರಣೆ ಏನಾಗಿದೆ ಅಂದರೆ, ನಾವು ಇಲ್ಲಿವರೆಗೆ ತಗೊಂಡ್ರೆ ಸ್ಟ್ರೇಟಾಗಿ ಇಲ್ಲಿ 180 ಇರ್ತಿತ್ತು, ಆದರೆ ಈ ಕಡೆ ಜಾಸ್ತಿ ಇದೆ, ಈ ಕಡೆ ಬಂದಿರೋದ್ರಿಂದ ಇದು 220 ಇದೆ, 220 ಡಿಗ್ರಿ ಇದೆ. ಅಂದರೆ 360ರ ಒಳಗಡೆ ಇದೆ. ಅದಕ್ಕೆ ಕಾರಣ ಇದನ್ನು ನಾವು ಏನಂತ ಕರಿತೇವೆ? ಸರಳಾಧಿಕ ಕೋನ ಅಂತ ಕರಿತೇವೆ. ಇಲ್ಲಿ ಮುಂದಿನ ಪ್ರಶ್ನೆ ಜಿ. ಇಲ್ಲಿ ಈ ಥರ ಚಿತ್ರ ಇದೆ ನೋಡಿ. ಓಕೆನಾ? ಇದನ್ನು ಈ ಥರ ಅಳತೆ ಮಾಡೋದು. ಇಲ್ಲಿ ಒಂದು ಬಿಂದು ಇದ್ದರೆ ವಾಪಸ್ ಅಲ್ಲೇ ಮತ್ತು ಅದೇ ಬಿಂದುಗೆ ಹೋಗಿದೆ. ಇದು ಒಂದು ವೃತ್ತವನ್ನು ಮಾಡಿಕೊಂಡಿದೆ. ಇಲ್ಲಿಂದ ಬಂದು ವಾಪಸ್ಸು ಇಲ್ಲೇ ಹೋಗಿದೆ ನೋಡಿ. ಇಲ್ಲೇ ಇದೇನಾ ಏರೋ ಮಾರ್ಕು? ಆದರೆ ಇದಕ್ಕೆ ಏನಂತ ಕರಿತೇವೆ ಅಂದರೆ ಪೂರ್ಣ ಕೋನ ಅಂತ ಕರಿತೇವೆ. ಪೂರ್ಣ ಕೋನ. ಪೂರ್ಣ ಕೋನ ಎಷ್ಟಿರುತ್ತದೆ? 360 ಡಿಗ್ರಿಗೆ ಸಮನಾದ ಕೋನವನ್ನು ಪೂರ್ಣ ಕೋನ ಎಂದು ಕರೆಯುತ್ತೇವೆ. 360 ಡಿಗ್ರಿಗೆ ಸಮನಾದ ಕೋನವನ್ನು ಪೂರ್ಣ ಕೋನ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಮುಂದೆ ಇದೆ, ಇನ್ನೊಂದು ಪಾರ್ಟ್ ಆಗ್ತದೆ ಅನ್ನಿಸ್ತದೆ ನನಗೆ.